ಇನ್ನು ತಮಿಳುನಾಡು ವಿಧಾನಸಭೆಯಲ್ಲಿ ಭಾರಿ ಕೋಲಾಹಲ ಉಂಟಾಗಿರುವಂತಹ ಹಿನ್ನೆಲೆಯಲ್ಲಿ ದೊಡ್ಡ ಗಲಾಟೆಯನ್ನ ಎಪ್ಪಿಸಿರುವಂತಹ ಹಿನ್ನೆಲೆಯಲ್ಲಿ ಸ್ಪೀಕರ್ ಅವರನ್ನೇ ತಮ್ಮ ಕುರ್ಚಿಯಿಂದ ದೂಡಿರುವಂತಹ ಹಿನ್ನೆಲೆಯಲ್ಲಿ ಅಂದ್ರೆ ಅವರನ್ನ ಹೊರಕಳಿಸಿರುವಂತಹ ಹಿನ್ನೆಲೆಯಲ್ಲಿ ಸದನದಿಂದ ಡಿಎಂಕೆ ಸದಸ್ಯರನ್ನ ಉಚ್ಚಾಟಿಸಿದ್ದಾರೆ ವಿಧಾನಸಭಾಧ್ಯಕ್ಷ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ ಸಭಾಧ್ಯಕ್ಷರು ಈಗ ಡಿಎಂಕೆ ಸದಸ್ಯರನ್ನ ಉಚ್ಚಾಟಿಸಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ ವಿಶ್ವಾಸ ಮತದ ಮೇಲೆ ಮತದಾನಕ್ಕೂ ಮುನ್ನ ಅಂದ್ರೆ ವಿಶ್ವಾಸ ಮತ ಯಾಚನೆಗೂ ಮುನ್ನ ಈ ರೀತಿಯಾದಂತಹ ಒಂದು ಕ್ರಮವನ್ನ ಕೈಗೊಂಡಿದ್ದಾರೆ ಅನ್ನುವಂತ ಮಾಹಿತಿ ಇದೀಗ ಲಭ್ಯ ಆಗ್ತಾ ಇದೆ ಬಹುಶಃ ಇದೊಂದು ರೀತಿ ನಿರೀಕ್ಷಿಸಿದಂತಹ ವಿಚಾರವೇ ಯಾಕಂತ ಅಂದ್ರೆ ಯಾವುದೇ ವಿಧಾನಸಭೆಯಲ್ಲಿ ಅದು ಸಭಾಧ್ಯಕ್ಷರನ್ನ ಒಂದು ಹಂತದಲ್ಲಿ ಗೌರವಯುತವಾಗಿ ಕಾಣಬೇಕಾಗುತ್ತೆ ಆದ್ರೆ ಅವರ ಆಸನದ ಬಳಿನೇ ನುಗ್ಗಿ ಅವರನ್ನೇ ತಮ್ಮ ಸ್ಥಾನದಿಂದ ಮೇಲೆಡೆಸಿ ಅವ್ರ ಮುಂದಿದ್ದಂತ ಸ್ಪೀಕರ್ ಅನ್ನೆಲ್ಲ ಕಿತ್ತೆಸಿದ್ದು ಅಲ್ಲಿ ಒಂದ್ ರೀತಿ ಅಪಹಾಸ್ಯ ಮಾಡಿ ಅವರನ್ನ ಆ ಸ್ಥಾನದಿಂದ ದೂಡಿ ಹೊರ ಕಳಿಸಿದ್ದಾರೆ ಅಂತ ಅಂದ್ರೆ ಈ ರೀತಿಯಾದಂತಹ ಒಂದು ಕ್ರಮವನ್ನ ಕೈಗೊಂಡಿರೋದ್ರಲ್ಲಿ ಯಾವುದೇ ರೀತಿಯಾದಂತಹ ಆಶ್ಚರ್ಯ ಇಲ್ಲ ತಮಿಳುನಾಡು ವಿಧಾನಸಭೆಯಲ್ಲಿ ಭಾರಿ ಕೋಲಾಹಲ ಉಂಟಾಗಿರುವಂತಹ ಹಿನ್ನೆಲೆಯಲ್ಲಿ ಸದನದಿಂದ ಡಿಎಂಕೆ ಸದಸ್ಯರನ್ನ ಸದನದಿಂದ ಈಗ ಸದ್ಯಕ್ಕೆ ಡಿಎಂಕೆ ಎಂ ಕೆ ಸದಸ್ಯರನ್ನ ಉಚ್ಚಾಟಿಸಿದ್ದಾರೆ ಹೇಳಿ ತಿಳಿದು ಬಂದಿದೆ ಮುಂದಿನ ಹಂತದಲ್ಲಿ ಮತ್ತಷ್ಟು ಕಠಿಣ ಕ್ರಮಕ್ಕೂ ಕೂಡ ಇಲ್ಲಿ ಸಭಾಧ್ಯಕ್ಷರು ಮುಂದಾದರೂ ಕೂಡ ಆಶ್ಚರ್ಯ ಇಲ್ಲ ಅನ್ಸುತ್ತೆ போங்க இடத்துக்கு போங்க இடத்துக்கு போங்க இடத்துக்கு போங்க சார்பாயம் இது என்னது நியாயம் மாண்முக உறுப்பினர்கள் மாண்மிக உறுப்பினர்கள் செய்வது முறையில் முறையில் என்னது என்ன போற மாங்குக ஏங்க நியாயமா நியாயமா இப்படி பண்றீங்களே நியாயமாது நியாயமாது நியாசமாது

アゲイストラ。